Hi guys, welcome to Keerthi Kiran vlogs. ನಾನು ಸಾಯಂಕಾಲದಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ 5:45 ಆಗಿದೆ. ನಮ್ಮ ಅಜ್ಜಿ ಇವಾಗ ಕೆಲಸದಿಂದ ಬಂದರು. ಅಲ್ಲಿ ನಮ್ಮ ಹಸುಗೆ ಇದಾಗಿದೆಯಲ್ಲ, ಇವಾಗ ಕರು ಹಾಕಿದೆಯಲ್ಲ, ಅದಕ್ಕೆ ಬಾವು ಅಂತಾರಲ್ಲ, ಅದಾಗ್ಬಿಟ್ಟಿದೆ. ಅದಕ್ಕೆ ಐಸ್ ಕ್ಯೂಬ್ ಇಕ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ ಯಾವ ಥರ ಇಕ್ತಾ ಇದ್ದಾರೆ ಅಂತ.
ಇದೆ ನೋಡಿ ಗೈಸ್, ಬಾವು ಅಂತಂದರೆ ಅದು ಊದ್ಕೊಂಡಿರೋ ಪಾರ್ಟೆಲ್ಲ ಅದನ್ನೆಲ್ಲ ಬಾವು ಅಂತಾರೆ. ಹಸು ಕರು ಹಾಕಿದ್ಮೇಲೆ ಈಗ ಆಗುತ್ತಂತೆ ಗೈಸ್.
ಗೈಸ್, ತೋರಿಸಿದ್ನಲ್ಲ, ಅದೇ ಹಸುಗೆ ಬಾವಾಗಿರೋದು. ಇವಾಗ ಇದೆಯಲ್ಲ, ಅದಕ್ಕೆ ಇವಾಗ ನುಗ್ಗೆ ಸೊಪ್ಪನ್ನ ಬಿಡಿಸ್ತಾ ಇದ್ದೀನಿ ಸೊಪ್ಪು ಸಾರು ಮಾಡೋದಕ್ಕೆ. ನಮ್ಮ ಅಜ್ಜಿ ಮಾಡ್ತಾರೆ ಅದಕ್ಕೆ.
ಯಾರಿಗೆಲ್ಲ ನುಗ್ಗೆ ಸೊಪ್ಪು ಇಷ್ಟ ಅಂದರೆ ಕಮೆಂಟ್ ಮಾಡಿ ಗೈಸ್. ಒಂದು ಕುಕ್ಕರ್ಗೆ 2 ಲೋಟ ನೀರು ಹಾಕಿ ಸ್ವಲ್ಪ ಬೇಳೆ ಹಾಕಿ ಗೈಸ್. ಸೊಪ್ಪು ಹಾಕಿರೋ ವಿಡಿಯೋ ಎಲ್ಲ ಸ್ಕಿಪ್ ಆಗಿಬಿಟ್ಟಿದೆ. ಅದಕ್ಕೆ ಸ್ವಲ್ಪ ಸೊಪ್ಪು ಹಾಕಿ ಅದು ಬೇಳೆ ಹಾಕಿರ್ತೀವಲ್ಲ ಅದೆಲ್ಲ ಕುದಿಸ್ಬೇಕು. ಕುದಿಸ್ಬಿಟ್ಟು ಅದು ನಮ್ಮ ಅಜ್ಜಿ ಮುದ್ದೆ ಕಟ್ತಿದ್ದಾರೆ, ಅದು ಸ್ವಲ್ಪ ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಯಾರಿಗೆಲ್ಲ ಮುದ್ದೆ ಅಂದರೆ ಇಷ್ಟ, ಉಪ್ಸಾರು ಮುದ್ದೆ, ಅದಕ್ಕೆ ಸ್ವಲ್ಪ ಖಾರ ಆ್ಯಡ್ ಮಾಡಿಬಿಟ್ಟು ತಿಂದರೆ ಗೈಸ್ ಸೂಪರಾಗಿರುತ್ತೆ. ಹಾಗೆ ಕುದಿಸಿರೋ ಸೊಪ್ಪೆಲ್ಲನೇ ಒಂದು ತುತ್ತು ಬಾಣಲಿಗೆ ಹಾಕ್ಕೊಂಡು ಅದೆಲ್ಲ ಸೋರು ತಗೋಬೇಕು. ಸೋರು ತಕ್ಕೊಂಡು ಉಪ್ಸಾರು ಮತ್ತು ಸೊಪ್ಪನ್ನು ಬೇರೆ ಬೇರೆ ಮಾಡಬೇಕು. ಮಾಡಿದ್ರೆ ಅದನ್ನು ಹುರಿಯಬೇಕು, ಸೊಪ್ಪೆಲ್ಲ ಹುರಿಬೇಕಲ್ಲ, ಆವಾಗ ಚೆನ್ನಾಗಿರುತ್ತೆ, ನೀರು ನೀರಂಗಿರಲ್ಲ. ಅದು ಉಪ್ಸಾರೆಲ್ಲ ಬೇರೆ ಪಾಟಾಗಿರುತ್ತಲ್ಲ, ಅದಕ್ಕೆ ಚೆನ್ನಾಗಿರುತ್ತೆ ಗೈಸ್. ನಾವು ಸೊಪ್ಪು ಹುರಿಬೇಕು ಅಂದರೆ ಸ್ವಲ್ಪ ಒಂದು ಈರುಳ್ಳಿ ಹಾಕ್ಕೊಂಡು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ಗೈಸ್. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಒಂದು 2-3 ಮೆಣಸಿನ್ಕಾಯಿ ಹಾಕ್ಕೋಬೇಕು ಗೈಸ್. ಮೆಣಸಿನ್ಕಾಯಿ ಹಾಕ್ಕೊಂಡು ಅದೆಲ್ಲ ಫ್ರೈ ಆಗಬೇಕು. ಸ್ವಲ್ಪ ಸ್ವಲ್ಪ ಸಣ್ಣದಾಗಿ ಆಗಬೇಕು, ಸ್ಮ್ಯಾಶ್ ಆಗಬೇಕು. ಸ್ಮ್ಯಾಶ್ ಆದಾಗ ಚೆನ್ನಾಗಿರುತ್ತೆ. ಆಮೇಲೆ ಅದಕ್ಕೆ ಸ್ವಲ್ಪ ಒಂದೆರಡು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀವಲ್ಲ ಅದನ್ನ ಹಾಕ್ಕೋಬೇಕು. ಈರುಳ್ಳಿ ನೋಡಿ ಹೆಂಗೆ ಎಷ್ಟು ಒಂಥರ ಬ್ರೌನಿಷ್ ಕಲರ್ ಬರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಬೇಕು. ಇದೆಲ್ಲ ನಮ್ಮ ಅಜ್ಜಿ ಮಾಡಿರೋದು ಗೈಸ್, ನನಗೆ ಹೇಳ್ಕೊಡ್ತಾ ಇದ್ದಾರೆ ಈ ಥರ ಮಾಡು ಮುಂದೆ ಅಂತ. ನೋಡಿ ಇವಾಗ ಬ್ರೌನಿಷ್ ಕಲರ್ ಆಗಿದೆಯಲ್ಲ, ಆ ಥರ ಆಗಬೇಕು. ನೋಡಿ ಗೈಸ್ ಹೆಂಗೆ ಫ್ರೈ ಮಾಡ್ತಾಯಿದ್ದಾರೆ ನಮ್ಮ ಅಜ್ಜಿ. ನಮ್ಮ ಅಜ್ಜಿ ಮಾತ್ರ ಅಡುಗೆನ ಸಖತ್ತಾಗಿ ಮಾಡ್ತಾರೆ ಗೈಸ್. ಆಮೇಲೆ ಸ್ವಲ್ಪ ಅದಕ್ಕೆ ಕಾಯಿ ತುರಿ ಹಾಕ್ಕೋಬೇಕು. ಕಾಯಿ ತುರಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಕಾಯಿ ತುರಿನೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ತಾಯಿದ್ದಾರೆ ನೋಡಿ. ಆಮೇಲೆ ಸೊಪ್ಪನ್ನು ಸೋರ್ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಅದೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಸಾಲ್ಟ್ ಕೂಡ ಹಾಕಬೇಕು, ಚೆನ್ನಾಗಿರುತ್ತೆ. ಸಾಲ್ಟ್ ಅಂದರೆ ಉಪ್ಪನ್ನು ಹಾಕಬೇಕು, ಆವಾಗ ಸೊಪ್ಪು ರೆಡಿಯಾಗುತ್ತೆ.
ಫ್ರೈ ಮಾಡಿದ್ರು. ಸೊಪ್ಪು ಹಾಕಿದ್ಮೇಲೆ ಅಷ್ಟೊಂದೇನು ಫ್ರೈ ಮಾಡೋದು ಬೇಕಾಗಲ್ಲ, ಅಂದರೆ ನಾವು ಅದನ್ನೆಲ್ಲ ಬೇಯಿಸಿಕ್ಕೊಂಡಿರ್ತೀವಲ್ಲ, ಸಖತ್ತಾಗಿರುತ್ತೆ ಗೈಸ್. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಹಾಗೆ ನಮ್ಮಣ್ಣ ಮಾಲೆ ಹಾಕಿರೋದು ಸ್ವಲ್ಪ ತೋರಿಸಿದ್ದೀನಿ ನೋಡಿ.
ನಾನು ನಿನ್ನೆ ಬ್ಲಾಗ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಸೋಮವಾರ, ಮನೆ ಕ್ಲೀನ್ ಮಾಡ್ತಾಯಿದ್ದೀವಿ. ಏಕೆಂದರೆ ಇವತ್ತು ನಮ್ಮೂರಲ್ಲಿ ದೇವಸ್ಥಾನದ ಹತ್ರ ಬರ ಇದೆ, ಅದಕ್ಕೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಬ್ಲಾಗ್ನ. ನಂಗಿನ್ನ ಕೋಲ್ಡ್ ಕಮ್ಮಿನೇ ಆಗಿಲ್ಲ. ನಮ್ಮ ಅಜ್ಜಿ ಕೆಲ್ಸಕ್ಕೆ ಹೋಗಿದ್ದಾರೆ, ನಮ್ಮ ದೊಡ್ಡಮ್ಮನೂ ಕೆಲ್ಸಕ್ಕೆ ಹೋಗಿದ್ದಾರೆ. ನಾನು ಅದಕ್ಕೆ ನಾನು ಒಬ್ಬಳೇ ಕೆಲಸ ಎಲ್ಲ ಮಾಡ್ತಾಯಿದ್ದೀನಿ. ನಾನು ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.